ರೀ ರೋಹಿಣಿ, ಇವ್ರನ್ನ ಯಾಕೆ ಹೊರಗಡೆ ಕರ್ಸಿರಿ? ಒಳಗ್ ಕೂರ್ಸ್ರಿ.
ಸರಿ ಸರ್. ಏ ನಡಿಯಮ್ಮ ಒಳಗೆ, ನಿನ್ನಿಂದ ನಾವು ಬೈಸ್ಕೋಬೇಕು. ಬಾಮ್ಮ.
ಸಾಹಿತ್ಯ ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಸ್ಟೇಷನ್ಗೆ.
ಅತ್ತಮ್ಮ ಎಂತ ಮಾಡ್ತಾಳೆ.
ಅವ್ರನ್ನ ನಾವ್ ವಿಚಾರಿಸ್ಕೊಳ್ತೀವಿ. ಖಂಡಿತ ಈ ಕೇಸಿಂದ ತಪ್ಪಿಸ್ಕೊಳ್ಳೋದಕ್ಕೆ ನಾವು ಬಿಡೋದಿಲ್ಲ. ಅವಳನ್ನ ನಮ್ ವಶಕ್ಕೆ ಕೊಟ್ಬಿಡಿ, ನಾವೇ ನೋಡ್ಕೊಳ್ತೀವಿ ಅಂತ ಹೇಳ್ಬಿಡಿ ಸರ್. ಆಮೇಲೆ ನನ್ ಕೆಲ್ಸಕ್ಕೆ ತೊಂದ್ರೆ ಆಗತ್ತೆ. ನೀವು ಮೊದ್ಲೇ ಕೋಪದಲ್ಲಿದ್ದೀರಾ, ಆಮೇಲೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನನ್ ಕುತ್ತಿಗೆಗೆ ಬರುತ್ತಷ್ಟೇ. ಅವಳು ನಿಮ್ಮನ್ನ ಕೊಲ್ಲೋದಕ್ ಪ್ರಯತ್ನನೇ ಪಟ್ಟಿರ್ಬೋದು, ಆದ್ರೆ ಕಾನೂನನ್ನ ಕೈಗೆ ತಗೋಬೇಡಿ. ಆ ಹುಡುಗಿನ ಸ್ಟೇಷನ್ಗೆ ಕರ್ಕೊಂಡು ಹೋಗೋದಕ್ ಬಿಡಿ ಸರ್, ಪ್ಲೀಸ್.
ಅವ್ರು ಏನು ತಪ್ಪು ಮಾಡಿಲ್ಲ ಸರ್, ಬಿಟ್ಬಿಡಿ ಅವ್ರನ್ನ.
ಏನ್ ಹೇಳ್ತಾ ಇದ್ರ ನೀವು? ಅವ್ರೇನು ತಪ್ಪು ಮಾಡಿಲ್ವಾ? ಬಿಟ್ಬಿಡ್ಬೇಕಾ? ಏ, ಅವರು ನಿಮ್ಗೆ ವಿಷ ಹಾಕಿ ಕೊಲ್ಲೋದಕ್ ಪ್ರಯತ್ನ ಪಟ್ಟಿದ್ದಾರೆ.
ಈಗ ತಾನೇ ನೋಡಿದ್ರಲ್ಲ ನೀವು, ಅವ್ರನ್ನ ಅರೆಸ್ಟ್ ಮಾಡಿದ್ರು ಕೂಡ ನನ್ನ ನೋಡಿದ ತಕ್ಷಣ ನನ್ನ ಆರೋಗ್ಯ ವಿಚಾರಿಸ್ಕೋತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ ಸರ್ ನಿಮ್ಗೆ, ಅವ್ರು ನನಗ್ ವಿಷ ಹಾಕಿಲ್ಲ ಅನ್ನೋದಕ್ಕೆ?
ಏನ್ ಮಾತಾಡ್ತಿದೀರ ನೀವು? ಆ ಹುಡುಗಿನ ಬಿಟ್ಬಿಡಿ ಅಂತ ಹೇಳೋದಕ್ಕೆ ಇಲ್ಲಿವರೆಗೂ ಬಂದ್ರ ಸರ್? ಏನ್ ಸರ್ ಇದು? ನಿಮ್ ತಂಗಿ ವನಜ ನೋಡಿದ್ರೆ ಕರ್ಣನ ಕೊಲ್ಲೋದಕ್ಕೆ ಸಾಹಿತ್ಯ ಅವರು ವಿಷ ಹಾಕಿ ಪ್ರಯತ್ನ ಪಟ್ರು ಅಂತ ಹೇಳಿದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವ್ರು ನೋಡಿದ್ರೆ ಅವರು ಯಾವ ತಪ್ಪು ಮಾಡಿಲ್ಲ, ಬಿಟ್ಬಿಡಿ ಅಂತಿದ್ದಾರೆ.
ವನಜ ಅತ್ತೆ ಸಾಹಿತ್ಯ ಅವ್ರ ಬಗ್ಗೆ ಏನ್ ಗೊತ್ತು? ಸಾಹಿತ್ಯ ಎಂತ ಹುಡುಗಿ ಅಂತ ನನಗ್ ಚೆನ್ನಾಗ್ ಗೊತ್ತು, ನನಗ್ ಚೆನ್ನಾಗ್ ಗೊತ್ತು. ಎರಡು ಸಲ ಮದ್ವೆ ಮಂಟಪಕ್ಕೆ ಹೋಗಿ ಅವ್ರ ಮದ್ವೆನ ನಿಲ್ಸಿದೀನಿ ನಾನು. ಆಗ್ಲೂ ಅವ್ರೇನ್ ನನಗ್ ತೊಂದ್ರೆ ಮಾಡ್ಲಿಲ್ಲ. ಅವ್ರ ತಂದೆ ಇವತ್ತು ಕೋಮಾದಲ್ಲಿದ್ದಾರೆ. ಅವ್ರ ಈ ಪರಿಸ್ಥಿತಿಗ್ ಬರೋದಕ್ಕೆ ಕಾರಣ ಆಗಿದ್ದು ನಾನು ಮಾಡಿದ ಒಂದು ತಪ್ಪು. ಆದ್ರೂ ಸಾಹಿತ್ಯ ಅವರು ನನಗೆ ಏನು ತೊಂದ್ರೆ ಮಾಡ್ಲಿಲ್ಲ ಸರ್. ಅಷ್ಟೇ ಯಾಕೆ, ನಾನ್ ಸುಮಾರು ದಿನದಿಂದ ಅವ್ರ ಮನೆಗೆ ಹೋಗಿ ಉಳ್ಕೊಂಡಿದ್ದೀನಿ. ಅವ್ರು ಯಾವತ್ತೂ ನನಗೆ ಕೆಟ್ಟದ್ ಮಾಡಿಲ್ಲ. ಯಾಕೆ ಗೊತ್ತಾ ಸರ್? ಚೊಕ್ ಬಂದ ವಿಷ ಸರ್ಪಕ್ಕೂ ಕೂಡ ಒಳ್ಳೇದಾಗ್ಲಪ್ಪ ಅಂತ ಬೇಡ್ಕೊಳ್ಳೋಷ್ಟು ಒಳ್ಳೆ ಮನ್ಸು ಸರ್ ಅವ್ರದ್ದು.
ಮನುಷ್ಯ ಅಂದ್ಮೇಲೆ ಒಂದಲ್ಲ ಒಂದು ಕೆಟ್ಟ ಗುಣ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಆದ್ರೆ ಹುಡುಕಿದ್ರು ಕೂಡ ಒಂದು ಕೆಟ್ಟ ಗುಣನ ಸಿಗದೆ ಇರುವಂತ ಒಳ್ಳೆ ಮನ್ಸು ಸರ್ ಅವ್ರದ್ದು. ಬೆನ್ನಿಗೆ ಚೂರಿ ಹಾಕಕ್ ಬಂದೋರ್ನು ಪ್ರೀತಿಯಿಂದ ನನ್ನ ಬೆಂಬಲಕ್ಕೆ ನಿಂತಿರೋರು ಅಂತ ನಂಬುವಷ್ಟು ಮುಗ್ಧೆ ಸರ್ ಅವರು. ಅಂಥವ್ರು ನನಗ್ ವಿಷ ಹಾಕ್ತಾರ ಸರ್? ಖಂಡಿತ ಇಲ್ಲ.
ಏನ್ ಮಾತಾಡ್ತಾ ಇದಾರೆ ಆಗ್ಲಿಂದ? ಇನ್ನೇನಿರುತ್ತೆ, ಒಳಗಡೆ ಹಾಕಿ ಸರಿಯಾಗಿ ರುಬ್ಬಿ ಇನ್ನು ಏನೇನ್ ಸಾಧ್ಯನೋ ಆ ಕೇಸ್ನೆಲ್ಲ ಹಾಕಿ ಹೊರಗಡೆ ಬರ್ದೇ ಇರೋಂಗ್ ನೋಡ್ಕೊಳ್ಳಿ ಅಂತ ಹೇಳ್ತಿರ್ತಾರೆ.
ಕಂಪ್ಲೇಂಟ್ ಕೊಟ್ಟಿರೋದು ನಮ್ಮ ಅತ್ತೆನೇ ಇರ್ಬೋದು ಸರ್, ಆದ್ರೆ ವಿಷ ತಿಂದಿರೋ ನಾನೇ ಖುದ್ದಾಗಿ ನಿಮ್ ಮುಂದೆ ಹೇಳ್ತಾ ಇದ್ದೀನಿ, ಸಾಹಿತ್ಯ ಅವ್ರು ನನಗ್ ವಿಷ ಹಾಕಿಲ್ಲ.
ಇನ್ಸ್ಪೆಕ್ಟರ್, ವನಜಾಗೆ ಕಂಪ್ಲೇಂಟ್ ವಾಪಸ್ ತಗೋ ಅಂತ ನಾನು ಹೇಳ್ತೀನಿ. ನೀವು ಸಾಹಿತ್ಯನ ರಿಲೀಸ್ ಮಾಡಿ.
ಅಲ್ಲ, ಸಾಹಿತ್ಯ ಅವರು ಕೊಟ್ಟಿರೋ ಊಟದಲ್ಲಿ ವಿಷ ಇರ್ಲಿಲ್ಲ ಅಂದ್ರೆ ನಿಮ್ ಬಾಡಿಲಿ ವಿಷ ಹ್ಯಾಕ್ ಬಂತು?
ನಾನಿವತ್ತು ಸಂಜೆ ಹೊರಗಡೆ ಏನೋ ತಿಂದಿದ್ದೆ, ಎಲ್ಲೋ ಏನೋ ಪ್ರಾಬ್ಲಮ್ ಆಗಿರ್ಬೇಕು ಸರ್. ಎಲ್ಲಿ ಏನು ಎತ್ತ ಅಂತ ಚರ್ಚೆ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ ಸರ್. ನೀವು ದಯವಿಟ್ಟು ಸಾಹಿತ್ಯ ಅವ್ರನ್ನ ಬಿಟ್ಬಿಡಿ.
ನೀವ್ ಹೇಳೋದನ್ನ ನಂಬೋದಾ?
ಕರ್ಣನೇ ಹೇಳ್ತಿದ್ದಾನಲ್ಲ ಇನ್ಸ್ಪೆಕ್ಟರ್, ಸಾಹಿತ್ಯ ಅವ್ರನ್ನ ಬಿಟ್ಬಿಡಿ. ಏನೇ ಬಂದ್ರು ನಾನ್ ನೋಡ್ಕೊಂತೀನಿ.
ಇದೇನಿದು, ಇವ್ರ ಮಾತುಕತೆ ಮುಗಿತಾನೆ ಇಲ್ವಲ್ಲ? ಅವ್ರ ಮಾತುಕತೆ ಇಷ್ಟೊತ್ತಾದ್ರೂ ಮುಗ್ದಿಲ್ಲ ಅಂದ್ರೆ ಇವಳ ಕತೆ ಮುಗ್ದಂಗೆ ಅರ್ಥ. ಹೋಗಿ ಹೋಗಿ ಆ ರಾಜೇಂದ್ರ ಪ್ರಸಾದ್ ಮಗನ್ನೇ ಕೊಲ್ಲ ಕೊಟ್ಟಿದೀಯಲ್ಲ. ಯಾರಾದ್ರೂ ಸಿಂಹದ ಬಾಯಲ್ಲಿ ತಲೆ ಇಟ್ಟು ಹಲ್ಲೆಣ್ಸೋ ಕೆಲ್ಸ ಮಾಡ್ತಾರಾ? ಸಾಹೇಬ್ರು ಬರ್ತಾ ಇದ್ದಾರೆ, ಇವತ್ತು ನಿನ್ಗೆ ಮಾರಿ ಹಬ್ಬನೇ.
ರವೀಣ್ ಅವರೇ,
ಸರ್, ಹೊರಡೋಣವಾ?
ಆ ಹುಡುಗಿನ್ ಬಿಟ್ ಕಳ್ಸ್ರಿ.
ಸರ್, ಏನ್ ಹೇಳ್ತಾ ಇದ್ದೀರಾ? ರಿಲೀಸ್ ಮಾಡ್ಬೇಕಾ?
ಹೇಳಿದ್ದು ಕೇಳ್ಸಲ್ವೇನ್ರಿ ನಿಮ್ಗೆ? ಆ ಹುಡುಗಿನ ಬಿಟ್ ಕಳ್ಸಿ ಅಂದೆ.
ಸರಿ ಸರ್.
ಇಳಿಯಮ್ಮ.
Karna ಅವ್ರಿಗೆ ನೀವು ವಿಷ ಹಾಕಿದ್ದಲ್ಲ, ಅವರು ಹೊರಗಡೆ ಏನೋ ಫುಡ್ ತಿಂದಿದ್ರಿಂದ ಈ ತರ ಹೆಚ್ಚು ಕಡಿಮೆ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಿಮ್ಮನ್ನ ರಿಲೀಸ್ ಮಾಡಿದೀನಮ್ಮ, ನೀವು ಮನೆಗೆ ಹೋಗ್ಬೋದು. ಕರ್ಣ ಅವ್ರೆ, ನೀವು ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳೋದು ಒಳ್ಳೇದು. ಎಲ್ಲಿ ಏನ್ ತಿಂದ್ರಿ, ನಿಮ್ಮ ಬಾಡಿಗೆ ಹೇಗ್ ವಿಷ ಹೋಯ್ತು ಅಂತ ಏನಾದ್ರು ನೆನ್ಪಿದ್ಯಾ?
ನಡೀರಿ ಮೇಡಮ್.
ಹಾಗೆಲ್ಲ ಮಾಡ್ಬೇಡಮ್ಮ, ಮಾಡ್ಬೇಡಮ್ಮ. ತಗೊಳ್ಳಿ, ಊಟ ಮಾಡಿ, ಊಟ ಮಾಡಿ.
ಈ ಅಡ್ಗೆ ಯಾರು ಮಾಡಿದ್ದು? ಅಡ್ಗೆ ಯಾರು ಮಾಡಿದ್ದು?
ನಮ್ ಚಿಕ್ಕಮ್ಮನೇ ಮಾಡಿದ್ದು.
ಏನಾಯ್ತು ಕರ್ಣ?
ಗೊತ್ತಾಯ್ತು, ಗೊತ್ತಾಯ್ತು. ಯಾರಿದನ್ನ ಮಾಡಿದ್ದು ಅಂತ ಗೊತ್ತಾಯ್ತು ಡ್ಯಾಡ್.
ಏನ ನಿಮ್ಗ್ ವಿಷ ಹಾಕಿದ್ ಯಾರು ಅಂತ ಗೊತ್ತಾಯ್ತಾ? ಯಾರದು?
ಯಾರ ಕೆಲಸ ಮಾಡಿದ್ದು ಹೇಳು ಕರ್ಣ.
ಯಾಕೆ ಹಿಂಜರಿತಾ ಇದೀರಾ ಕರ್ಣ, ಹೇಳಿ. ನಿಮಗೆ ಯಾರು ವಿಷ ಹಾಕಿದ್ದು?
ಇಲ್ಲ, ನಾನು ಹೊರಗಡೆ ಹೋದಾಗ ಏನ್ ತಿಂದೆ ಅಂತ ಯೋಚಿಸಿದ್ದೆ. ಅಲ್ಲೇ ಏನೋ ಪ್ರಾಬ್ಲಮ್ ಆಗಿರ್ಬೇಕು.
ಅಲ್ಲ ಸರ್, ನೆನಪ್ ಮಾಡ್ಕೊಳ್ಳಿ, ಯಾರ ಜೊತೆ ಹೊರಗಡೆ ಹೋಗಿದ್ರಿ, ಏನ್ ತಿಂದ್ರಿ ಅಂತ.
ಅದನ್ನ ನಾನ್ ನೋಡ್ಕೋತೀನಿ ಬಿಡಿ. ನಿಮಗೆ ಕಂಪ್ಲೇಂಟ್ ಬಂದಿರೋದು ಸಾಹಿತ್ಯವ್ರ ಮೇಲಲ್ವಾ? ಸಾಹಿತ್ಯವಂತೂ ಕೆಲಸ ಮಾಡಿಲ್ಲ ಅಂತ ಗೊತ್ತಾಯ್ತಲ್ವಾ? ಬಿಟ್ಬಿಡಿ ಮತ್ತೆ.
ಸರಿ ಕಣ, ನಾನು ಸಾಹಿತ್ಯ ಅವ್ರನ್ನ ಬಿಟ್ಬಿಡ್ತೀನಿ. ಆದ್ರೆ ನಿಮ್ಗೆ ಯಾರ ಮೇಲಾದ್ರು ಅನುಮಾನ ಬಂದ್ರೆ ಅಥವಾ ಸುಳಿವು ಸಿಕ್ಕಿದ್ರೆ ದಯವಿಟ್ಟು ನಂಗೆ ಇನ್ಫಾರ್ಮ್ ಮಾಡಿ ಸರ್. ಬರ್ತೀನಿ ಸರ್.
Thank you inspector.
ನಡ್ರಿ.
Thanks ಕಣಮ್ಮ. ಸ್ನೇಹಿತರ ಸಂಬಂಧಿಕರೇ ಸಹಾಯ ಮಾಡಕ್ ಹಿಂಜರಿಯೋ ಕಾಲ ಇದು. ಅಂಥದ್ರಲ್ಲಿ ನನಗ್ ಗೊತ್ತಿದೆ ನಿನಗೆ ಕರ್ಣನ್ ಮೇಲೆ ಕೋಪ ಇದೆ ಅಂತ. ಹಾಗಿದ್ರು ಅವನ್ನ ಸರಿಯಾದ ಸಮಯಕ್ಕೆ ಆಸ್ಪತ್ರೆ ಸೇರಿಸಿ ಪ್ರಾಣ ಉಳಿಸಿದ್ಯಾ. ನಿನ್ನಷ್ಟು ಒಳ್ಳೆ ಮನ್ಸಿರೋರು ತುಂಬಾ ಅಪರೂಪ. ನಿನ್ನ ಈ ಉಪಕಾರಕ್ಕೆ thank you.
ಅಯ್ಯೋ, ಇದ್ರಲ್ಲಿ ಉಪಕಾರ ಏನ್ ಬಂತು ಸರ್? ನನ್ನಂತ ಇನ್ನೊಬ್ಬ ಮನುಷ್ಯ ಕಷ್ಟ ಪಡೋದ್ನ ನೋಡ್ಕೊಂಡ್ ಸುಮ್ನಿರೋದ್ ಹೇಗೆ ಹೇಳಿ? ನಾನು ಮನುಷ್ಯನೇ ಅಲ್ವಾ? ನನಗೂ ಮಾನವೀಯತೆ ಇರುತ್ತಲ್ವಾ? ನನಗ್ ಏನ್ ತೋಚ್ತೋ, ನನ್ ಕೈ ಏನಾಯ್ತೋ ನಾನ್ ಅದನ್ ಮಾಡಿದೀನಿ ಅಷ್ಟೇ ಸರ್.
ಕೈಲಾಗಿದಷ್ಟೇ ಅಲ್ಲ ಸಾಹಿತ್ಯ, ಕೈ ಮೀರಿ ನಿಮ್ಮ ಶಕ್ತಿ ಮೀರಿ ನನಗ್ ಸಹಾಯ ಮಾಡಿದ್ದೀರಾ. ನನಗ್ ಕಾರ್ ಓಡ್ಸಕ್ ಆಗದೆ ಇದ್ದಾಗ ಯಾವ್ದೋ ತಳ್ಳೋ ಗಾಡಿಲಿ ಹಾಕೊಂಡೋಗಿ ನನ್ನ ಆಸ್ಪತ್ರೆಗೆ ಸೇರ್ಸಿದ್ದೀರಾ. ಈ ರಾತ್ರಿನಲ್ಲಿ ಈ ಗಾಳಿ ಗುಡುಗಲ್ಲಿ ಬೇರೆ ಯಾರೇ ಇದ್ದಿದ್ರು ನನಗ್ ಸಹಾಯ ಮಾಡ್ತಾ ಇರ್ಲಿಲ್ಲ. ಡ್ಯಾಡ್ ಹೇಳ್ದಾಗೆ ತುಂಬಾ ಒಳ್ಳೆ ಮನ್ಸು ಸಾಹಿತ್ಯ ನಿಮ್ದು. ನನ್ನ ಜೀವ ಉಳಿಸೋದಕ್ಕೆ ನೀವು ತೋರಿಸಿದ ಧೈರ್ಯ, ಸಾಹಸ ನಿಜಕ್ಕೂ ಹ್ಯಾಟ್ಸ್ ಆಫ್ ನಿಮ್ಗೆ.
ಹ್ಯಾಟ್ಸಪ್ಪು ಆನ್ಸಪ್ಪು ಎಲ್ಲ ಆಮೇಲೆ ಇರ್ಲಿ, ಮೊದ್ಲು ನೀವು ಹಾಸ್ಪಿಟಲ್ ನಡೀರಿ. ನೋಡಿ, ನಿಮ್ಗೆ ಇನ್ನೂ ಸರಿಯಾಗಿ ನಿಂತ್ಕೊಳಕ್ಕೂ ಆಗ್ತಿಲ್ಲ. ಮುಖದಲ್ಲಿ ಆಯಾಸ ಎದ್ದು ಕಾಣಿಸ್ತಿದೆ. ಈ ಪರಿಸ್ಥಿತಿಲಿ ನೀವು ಆಸ್ಪತ್ರೆಯಲ್ಲಿ ಇರ್ಬೇಕು ಕರ್ಣ. ಮೊದ್ಲು ಇವರನ್ನ ಹಾಸ್ಪಿಟಲ್ ಕರ್ಕೊಂಡೋಗಿ ಸರ್. ಪೂರ್ತಿ ಹುಷಾರಾಗೋವರೆಗೂ ಮತ್ತೆ ಇವರನ್ನ ಹೊರಗಡೆ ಓಡಾಡಕ್ ಬಿಡ್ಬೇಡಿ ಸರ್.
ನನ್ನ ಮಗ ಕರ್ಣನು ನಿನ್ನ ಹಾಗೆ ಅಮ್ಮ. ತನ್ನವ್ರ ಕಷ್ಟದಲ್ಲಿದ್ದಾರೆ ಅಂತ ಗೊತ್ತಾದ್ರೆ ಯಾವ ಪರಿಸ್ಥಿತಿಲಿದ್ರು ಓಡ್ ಬಂದ್ಬಿಡ್ತಾನೆ. ನೀನ್ ಅನ್ಕೊಂಡಾಗೆ ಸಾಹಿತ್ಯ ಅವ್ರನ್ನ ಪೊಲೀಸ್ ಅವ್ರು ರಿಲೀಸ್ ಮಾಡಿದ್ರಲ್ಲ ಕರ್ಣ, ಈಗ್ಲಾದ್ರೂ ಆಸ್ಪತ್ರೆಗೆ ಹೋಗೋಣ ನಡಿ ಮೊದ್ಲು.
ಇಲ್ಲ ಡ್ಯಾಡ್, ನಾವ್ ಈ ರಾತ್ರಿಯಲ್ಲಿ ಸಾಹಿತ್ಯ ಒಬ್ಬರನ್ನ ಬಿಟ್ಟು ಹೇಗ್ ಹೋಗೋದು? ಮಳೆ ಬೇರೆ ಬರೋ ಹಾಗಿದೆ. ಮೊದ್ಲು ಸಾಹಿತ್ಯ ಅವ್ರನ್ನ ಮನೆಗ್ ಡ್ರಾಪ್ ಮಾಡೋಣ.
ಅಯ್ಯೋ, ನನಗೇನ್ ಡ್ರಾಪ್ ಮಾಡೋದ್ ಬೇಕಾಗಿಲ್ಲ, ನಾನ್ ಮನೆಗ್ ಹೋಗ್ತೀನಿ. ಆಟೋ ಏನಾರು ಸಿಗುತ್ತೆ, ನನ್ ಪಾಡಿಗೆ ನಾ ಮನೆಗ್ ಹೋಗ್ತೀನಿ. ಮೊದ್ಲು ನೀವು ನಿಮ್ ಆರೋಗ್ಯ ನೋಡ್ಕೊಳ್ಳಿ, ಹಾಸ್ಪಿಟಲ್ ಹೊರಡಿ.
ಇಲ್ಲ ಸಾಹಿತ್ಯ, ಕರ್ಣ ಹೇಳ್ತಾ ಇರೋದು ಸರಿ ಇದೆ. ಇಷ್ಟೊತ್ತಲ್ಲಿ ನಿನ್ನ ಇಲ್ಲಿ ಒಬ್ಳೆ ಬಿಟ್ಟು ಹೋಗಕ್ಕೆ ನನ್ ಮನ್ಸು ಒಪ್ತಾ ಇಲ್ಲ.
ಪರವಾಗಿಲ್ಲ ಸರ್, ನಾನ್ ಮನೆಗ್ ಹೋಗ್ತೀನಿ, ಏನು ತೊಂದ್ರೆ ಇಲ್ಲ.
ಇಲ್ಲ ಡ್ಯಾಡ್, ನನಗೆ ಸಾಹಿತ್ಯ ಅವ್ರ ಮನೆಯಲ್ಲಿ ಸ್ವಲ್ಪ ಕೆಲ್ಸ ಇದೆ, ಅವ್ರ ಮನೆಗೆ ಹೋಗೋಣ.
ಏನ್ ಹೇಳ್ತಿದ್ದೀರಪ್ಪ? ಅದೇ ಪೊಲೀಸರು ಸಾಹಿತ್ಯಕ್ಕೆ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ನೀವಿಬ್ರು ನೋಡ್ಕೊಂಡು ಸುಮ್ನೆ ಇದ್ರ?
ನಾವು ಹೇಳೋಷ್ಟು ಹೇಳಿದ್ವಿ, ಆದ್ರೆ ಏನೂ ಉಪಯೋಗ ಆಗ್ಲಿಲ್ಲ. ಇವಮ್ಮ ಸಾಹಿತ್ಯದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ.
ಅಲ್ಲ ಮೇಡಮ್, ನಮ್ ಸಾಹಿತ್ಯಕ್ಕೆ ನಿಮ್ಗೆ ಏನ್ ಅನ್ಯಾಯ ಮಾಡಿದ್ರು?
ಹಲೋ ಹಲೋ ವೆಂಕಟೇಶ್ ಅವರೇ, ನಾನು ರಾಜೇಂದ್ರ ಪ್ರಸಾದ್ ಮಾತಾಡ್ತಾ ಇರೋದು.
ಮತ್ತ್ಯಾಕೆ ಫೋನ್ ಮಾಡ್ತಾ ಇದ್ದೀರಿ? ನೀವು ನಿಮ್ ಮನೆಯವರೆಲ್ಲ ಸೇರ್ಕೊಂಡು ಏನು ಅರಿತು ನನ್ನ ಸಾಹಿತ್ಯನ ಪೊಲೀಸರು ಹಿಡ್ಕೊಂಡಿದ್ದು ಸಾಕಾಗಿಲ್ವಾ ನಿಮ್ಗೆ?
ವೆಂಕಟೇಶ್, ಸಾಹಿತ್ಯನ ಪೊಲೀಸ್ ಅವ್ರು ರಿಲೀಸ್ ಮಾಡಿದ್ದಾರೆ.
ಏನು, ಸಾಹಿತ್ಯನ ಬಿಟ್ಬಿಟ್ರ?
ಅವ್ರನ್ನ ನಾವು ನಿಮ್ ಮನೆಗೆ ಡ್ರಾಪ್ ಮಾಡ್ತಾ ಇದೀವಿ, ನೀವು ಮನೆಗೆ ಬಂದ್ಬಿಡಿ.
ಹಾ ಹಾ, ಸರಿ ಸರಿ ಸರಿ.
ಕರ್ಣ, ಹೊರಡೋಣ? ನೀ ಕೂತ್ಕೊಮ್ಮ.
ಕ್ಯಾಪ್ಟನ್ ಸ್ವರೂಪ, ಸಾಹಿತ್ಯನ ಪೊಲೀಸರು ರಿಲೀಸ್ ಮಾಡ್ಬಿಟ್ರಂತೆ. ರಾಜೇಂದ್ರ ಪ್ರಸಾದ್ ಫೋನ್ ಮಾಡಿದ್ರು.
ಕರ್ಣ, ಕರ್ಣ ಎಲ್ಲಿದಂತೆ, ಹೇಗಿದಾನಂತೆ?
ಅವನು ಸಾಹಿತ್ಯನ ಬಿಡೋಕೆ ನಮ್ಮ ಮನೆಗೆ ಹೋಗಿದ್ದಾನೆ.
ಇವಳು ಹೇಗೆ ಈ ಕೇಸಿಂದ ತಪ್ಪಿಸ್ಕೋತಾಳೆ, ಇವಳನ್ ಕಾಪಾಡಕ್ ಯಾರ್ ಬರ್ತಾರೆ ಅಂತ ನಾನು ನೋಡೇ ಬಿಡ್ತೀನಿ.
ಮೇಡಮ್, ನಮ್ ಸಾಹಿತ್ಯ ತುಂಬಾ ಒಳ್ಳೆ ಹುಡುಗಿ. ಅಮ್ಮಾಯಿಗೆ ತೊಂದರೆ ಕೊಡೋದಕ್ಕೆ ಆ ದೇವರು ಬಿಡಲ್ಲ. ಹೇಗಾದ್ರೂ ಸಹಾಯ ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇನ್ನಾದ್ರೂ ಸ್ವಲ್ಪ ಒಳ್ಳೆ ಬುದ್ಧಿನ ಕಲ್ತ್ಕೊಳ್ಳಿ.
ಕ್ಯಾಪ್ಟನ್ ಸ್ವರೂಪ, ಬನ್ನಿ ಹೋಗೋಣ.
ಒಂದ್ ನಿಮಿಷ, ನಾವು ಬರ್ತೀವಿ. ಅಪ್ಪಮ್ಮ ಬನ್ನಿ. ನಾನ್ ಬರ್ತೀನಿ.
Sahitya, ಸಾರಿ ಕಣಮ್ಮ.
ಸಾರಿ ಯಾಕೆ ಕೇಳ್ತಿದ್ರ ಸರ್?
ಇಲ್ಲ ಸಾಹಿತ್ಯ, ನೀನು ನನ್ನ ಮಗನ ಪ್ರಾಣ ಉಳಿಸಿದ್ಯಾ. ಅವನಿಗೇನು ಆಗದೆ ಇರೋ ಹಾಗೆ ನೋಡ್ಕೊಂಡಿದ್ಯಾ. ಆದ್ರೆ ನಮ್ಮಿಂದ ನಿನ್ನ ಪೊಲೀಸ್ ಅವರು ಅರೆಸ್ಟ್ ಮಾಡೋಂಗಾಗ್ಲಿಲ್ಲ. ಇದೆಲ್ಲ ನನ್ನ ಗಮನಕ್ಕೆ ಬರ್ದೇನೆ ನಡೆದೋಯ್ತು. ಸಾರಿ.
ಇದ್ರಲ್ಲಿ ನಿಮ್ ತಪ್ಪು ಏನೂ ಇಲ್ಲ ಅಲ್ವಾ ಸರ್? ಮತ್ ಯಾಕೆ ಸಾರಿ ಕೇಳ್ತಾ ಇದೀರಾ? ಏನ್ ಆಗ್ಬೇಕಿತ್ತು ಅದಾಗಿದೆ. ಏನೋ ದೊಡ್ಡ ಅನಾಹುತ ಆಗೋದು ಚಿಕ್ಕದ್ರಲ್ಲೇ ಮುಗ್ದೋಯ್ತಲ್ಲ ಅಂತ ಸಮಾಧಾನ ಮಾಡ್ಕೋಬೇಕಷ್ಟೆ.
ಇಲ್ಲ ಸಾಹಿತ್ಯ, ಕರ್ಣ ನನ್ನ ಜೀವನದ ಭಾಗ. ಅವನ್ ಏನಾದ್ರೂ ಆಗೋದು ನನ್ ಕೈಯಲ್ಲಿ ಊಹಿಸ್ಕೊಳಕ್ಕೂ ಆಗ್ತಾ ಇಲ್ಲ. ಅವನ್ ಜೀವ ಉಳಿಸಿ ನೀನು ನನ್ಗೆ ಎಷ್ಟೊಂದು ಉಪಕಾರ ಮಾಡಿದ್ಯಾ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಈ ಉಪಕಾರಕ್ಕೆ ಬೆಲೆ ಕಟ್ಟಕ್ಕೂ ಸಾಧ್ಯ ಇಲ್ಲ. ಅದು ನನ್ನ ಉದ್ದೇಶ ಅಲ್ಲ. ಆದ್ರೆ ಸುಮ್ನೆ ಹೋಗಕ್ಕೂ ನನ್ ಮನ್ಸೊಪ್ತಾ ಇಲ್ಲ. ಹೇಗಾದ್ರೂ ನಿನ್ಗೆ ಸಹಾಯ ಮಾಡ್ಬೇಕು ಅನ್ಸ್ತಾ. ಹೇಳಮ್ಮ, ನಾನ್ ಏನ್ ಮಾಡ್ಬೋದು ಹೇಳು. ಸಂಕೋಚ ಇಲ್ಲದೆ ಹೇಳು.
ಪ್ರತಿಫಲದ ನಿರೀಕ್ಷೆ ಇಟ್ಕೊಂಡು ಇದ್ ಯಾವ್ದನ್ನು ನಾನ್ ಮಾಡಿಲ್ಲ ಸರ್. ನನ್ ಕಣ್ಣೆದ್ರಿಗೆ ಅಷ್ಟೊಂದು ಒದ್ದಾಡ್ತಿದ್ದ ಕರ್ಣ ಅವ್ರನ್ನ ಆಸ್ಪತ್ರೆಗೆ ಸೇರ್ಸ್ದೆ ಹೋಗಿದ್ರೆ ಆ ಗಿಲ್ಟು ನನ್ನ ಜೀವನ ಪೂರ್ತಿ ಕಾಡ್ತಿತ್ತು. ಸಹಾಯನ ಪ್ರತಿಫಲದ ನಿರೀಕ್ಷೆ ಇಟ್ಕೊಳ್ದೆ ಮಾಡ್ಬೇಕು ಅಂತ ಅಪ್ಪ ಯಾವಾಗ್ಲೂ ಹೇಳ್ತಿದ್ರು. ನಾನ್ ಮಾಡಿದ್ದು ಅದೇ ಸರ್. ನೀವು ನನಗೇನು ಸಹಾಯ ಮಾಡೋದ್ ಬೇಡ. ಆದಷ್ಟು ಬೇಗ ಕರ್ಣ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ, ಅವ್ರಿಗೆ ರೆಸ್ಟ್ ಬೇಕು.
ಸರಿ.
ಕರ್ಣ, ಎಲ್ಲೋದ ಇವನು? ಕರ್ಣ!
ಕರ್ಣ, ಕರ್ಣ!
ಕರ್ಣ!
ಅದೇ ಏನಾದ್ರು.